ನಿಮ್ಮ ತೋಟದಲ್ಲಿ ನಾನು ನೋಡಿದ ಹಾಗೆ ಇಲ್ಲಿ ಉಳುಮೆ ಮಾಡುವಂಥ ಸಂದರ್ಭದಲ್ಲಿ ಗಿಡಕ್ಕೆ ಟಚ್ ಆಗಿ ಒಂದು ಅನಾಹುತವೂ ಕೂಡ ಆಗಿದೆ. ಅದನ್ನು ಕೂಡ ನಮ್ಮ ರೈತರಿಗೆ ತೋರಿಸ್ಬನ್ನಿ. 10ರಿಂದ 12 ವರ್ಷದಿಂದ ಉಳುಮೆ ಮಾಡಿಲ್ಲ.
ಹಿಂದೆ ಮೊದಲೇ ಉಳುಮೆ ಮಾಡಿದ್ವಿ, ಹೌದು, 30 ವರ್ಷದ ಗಿಡ.
ಮುಂಚೆ ಇದು 30 ವರ್ಷದ ಗಿಡ ಅಲ್ವಾ? ಹಾ ಹಾ
ಈಗ ಹಿಂದೆ ಉಳುಮೆ ಮಾಡಿದಾಗ ಏನಾಗಿದೆ ಅಂದರೆ, ಆ ಬಡ್ಡೆ ಇದೆಯಲ್ಲ, ಆ ಬುಡದ ಹತ್ರ ಏಟ್ ಬಿದ್ದು ಅದಕ್ಕೊಂದು ರೀತಿ ಗಾಯ ಆದಂಗೆ ಆಗ್ಬಿಟ್ಟು ಅದು ಒಳಗಡೆ ಆ ಇದಿದೆಯಲ್ಲ, ಸ್ಟೆಮ್ ಇದಿದೆಯಲ್ಲ, ಆ ತಿರುಳೆಲ್ಲ ಅಂಗಾಂಶ ಇದೆಯಲ್ಲ, ಅದನ್ನು ಮಣ್ಣು ತಿಂತ ಬರುತ್ತೆ.
ಹಾ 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 ಅಂಗಾಂಶ. ಹಾ ಹಾ ಓಕೆ.
ಮಣ್ಣು ತಿಂತ ತಿಂತ ಒಳಗಡೆ ಅದು ಸ್ಮೂತ್ ಇರೋದ್ರಿಂದ ತಿಂತ ತಿಂತ ಹೋಗ್ಬಿಟ್ಟು ಒಳಗಡೆ ಹೋಗುತ್ತೆ.
ಹಾ
ತುಂಬ ಮೇಲೆ ಹೋದಾಗ ಗಿಡ ಡ್ಯಾಮೇಜ್ ಆಗುವಂಥ ಸಂಭವನೂ ಕೂಡ ಜಾಸ್ತಿ ಇದೆ.
ಓಕೆ. ಬಟ್
ಅದರಿಂದ ಉಳುಮೆ ಒಳ್ಳೆಯದಲ್ಲ ಅಂತ ಹೇಳ್ತೇನೆ.
ಇದೊಂದು ಎಕ್ಸಾಂಪಲ್.
ಹೌದು.
ಯಾರೆಲ್ಲ ನೋಡಿ ತೋಟದಲ್ಲಿ ಉಳುಮೆ ಮಾಡಿದ್ರೇ ಬೆಳೆ ಬರುತ್ತೆ, ಸಾಯಿಲ್ ಲೂಸ್ ಆಗುತ್ತೆ ಅನ್ನೋ ಒಂದು ಮೌಢ್ಯದಲ್ಲಿ ಯಾರು ಇದ್ರಲ್ಲ, ಅದಕ್ಕೆ ಲೋಕೇಶ್ ಸರೇ ಒಂದು ದೊಡ್ಡ ಸಾಕ್ಷಿ. ಈ ರೀತಿ ನೀವು ಉಳುಮೆ ಮಾಡಿದ್ದೆ ಆದರೆ ಗಿಡಕ್ಕೆ ಏಟು ಬೀಳುತ್ತೆ. ಟ್ರ್ಯಾಕ್ಟರ್ ದೊಡ್ಡ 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 ಟ್ರ್ಯಾಕ್ಟರ್ಗಳನ್ನು ತಂದು ಉಳಿಸೋದಲ್ಲ, ಆಯಿತಾ? ನೀವು ಸ್ಮಾಲ್ ಇದರಲ್ಲಿ ನೀವು ಮಾಡ್ಕೋಬೇಕು ಉಳುಮೆ ಅಂತಂದರೆ ಈ ಇಡೀ ಇವು ಬರ್ತಾವಲ್ಲ ಸರ್ ಚಿಕ್ಕ ಪುಟ್ಟ ಮಷಿನ್ಗಳು, ಅದನ್ನು ತೊಗೊಂಡು ಬಂದ್ರೂ ನಡೆಯುತ್ತೆ. ಹಾಂ,
ಇಲ್ಲ, ತೋಟಕ್ಕೆ ಉಳುಮೆ ಮಾಡ್ದಲೇ ಇದ್ರೇ ಉತ್ತಮ ಅಂತ ಹೇಳಕ್ ಬಯಸ್ತೇನೆ.
ಅವರ ವಾದ ನೋಡಿ, ಉಳುಮೆ ಏನಕ್ಕೆ ಮಾಡ್ತೀರಾ?
ನಾವು ಯಾಕೆಂದರೆ ಅನುಭವಿಸಿದ್ದೀವಿ ಇದನ್ನು ಆಲ್ರೆಡಿ.
ಹಾಂ,
ಈಗ ನೋಡಿ, ಇದರಿಂದ ಒಂದು 3-4 ಗಿಡ ಈ ಥರ ಆಗಿದೆ ನಮ್ಮ ತೋಟದಲ್ಲೂ ಕೂಡ.
ಓಕೆ.
ಇದು ಹಿಂದೆ ಒದೆ ಬಿದ್ದಿರೋದ್ರಿಂದ ಆ ಥರ ಆಗಿರೋದು.
ಹಾಂ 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 ಓಕೆ.
ಟ್ಯಾಕ್ಟ್ರಿ ನೇಗ್ಲು ಟಚ್ ಆಗಿಬಿಟ್ಟು ಆ ಥರ ಇದಾಗಿರೋದು. ಅದರಿಂದ ಉಳುಮೆ ಒಳ್ಳೆಯದಲ್ಲ ತೋಟಕ್ಕೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಎರೆಹುಳದವ್ರು ಇವರು ಇದಾರಲ್ಲ ಕಾರ್ಮಿಕರು, ಎರೆಹುಳ ಕಾರ್ಮಿಕರು, ಸೊ ಅವ್ರು ಮಾಡ್ತಾರೆ ಬಿಡಿ ಉಳುಮೆನ.
ಹಾಂ, ಅವ್ರು ಮಾಡ್ತಾರೆ, ಅದೆಲ್ಲ ಚೆನ್ನಾಗಾಗಿದೆ.
ಹಾಂ,
ನೀವು ಬರ್ತಾ ಸ್ಟಾರ್ಟಿಂಗ್ ನೋಡಬೇಕಿತ್ತು ನಮ್ಮ ತೋಟದಲ್ಲಿ ಎರೆಹುಳು ಯಾವ ರೀತಿ ಮಣ್ಣನ್ನು ತಿಂದು ಇದು ಮಾಡಿದೆ ಅನ್ನೋದು ಅಲ್ಲಿ ಗೊತ್ತಾಗುತ್ತೆ.
ಹೌದು. ಹಾಂ, ಇಲ್ಲೇ ನೋಡಿ ಸರ್, ಇಲ್ಲೇ ನಾನು ಆಗಲೇ ಬಂದಾಗ ಗಮನಿಸಿದೆ. ಸೊ ಇದೆಲ್ಲವೂ ಕೂಡ ಯಾವ ಥರ ಡಿಕಂಪೋಸ್ ಆಗಿದೆ.
ಹೌದು.
ಆಮೇಲೆ ನೋಡಿ ಅಲ್ಲಿ ಹುಳುಗಳು ನೋಡಿ ಹೆಂಗಿದೆ. ಈ ಭಯ ಪಡುವಂಥ ವಿಚಾರ ಅಲ್ಲ ಕಣ್ರಿ, ಅದೆಲ್ಲವೂ ಕೂಡ ಉಪಯುಕ್ತವಾದಂಥ ಸೂಕ್ಷ್ಮಾಣುಜೀವಿಗಳು. ಅವುಗಳು ಇಲ್ಲಿ ಈ ತೋಟವನ್ನ ಈಗ ನೋಡಿ ಬಂದು ಯಾರೋ ಒಂದು 4 ಜನ ಕಾರ್ಮಿಕರನ್ನ ಇಡೋದಲ್ಲ, ಇಂತಹ ಬಯಾಲಜಿಕಲ್ ಕಾರ್ಮಿಕರು ಬೇಕಾಗತ್ತೆ ಕೃಷಿ ಭೂಮಿಗೆ. ರೈತರಾದ ಲೋಕೇಶ್ ಅವರು 12 ವರ್ಷದಿಂದ ಉಳುಮೆ ಮಾಡದೇನೆ ಸಮೃದ್ಧವಾಗಿ ಅಡಿಕೆ ಬೆಳೆದು ಹೆಚ್ಚಿನ ಇಳುವರಿ ನಿರೀಕ್ಷೆಯಲ್ಲಿರಲು ಅಸಲಿ ಕಾರಣ ಏನ್ ಗೊತ್ತಾ? ಫುಲ್ ವಿಡಿಯೋನ ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನಲ್ ಅಲ್ಲಿ ನೋಡಿ. ಕೃಷಿ ಸಲಹೆಗಾಗಿ ಸಂಪರ್ಕಿಸಿ.